ನಮ್ಮ ಕಾಲದಲ್ಲಿ ಏನಾಗಿದೆ ಅಂದರೆ, ಎಷ್ಟೋ ಸಾರಿ ಕಿವಿಗಳು ಕುರುಡಾಗ್ಬಿಟ್ಟಿರುತ್ತವೆ, ಅಲ್ಲ ಕಿವಿಗಳು ಕಿವುಡಾಗ್ಬಿಟ್ಟಿರುತ್ತವೆ, ಕಣ್ಣು ಕುರುಡಾಗ್ಬಿಟ್ಟಿರುತ್ತವೆ, ನಾಲಿಗೆ ಉದ್ದ ಆಗಿರುತ್ತವೆ. ನಾಲಿಗೆಗಳು ಬಹಳ ಉದ್ದ ಆಗಿರೋ ಸಂದರ್ಭದ ಒಳಗಡೆ ಏನೇನು ಮಾತಾಡಬಾರದೋ ಅದನ್ನೆಲ್ಲವನ್ನೂ ನಾಲಿಗೆಗಳು ಮಾತಾಡ್ತಾ ಹೋಗುತ್ತವೆ. ಭಾಷಿಕ ಭ್ರಷ್ಟಾಚಾರವನ್ನ ಮಾಡ್ತಾ ಇರುತ್ತವೆ. ಭಾಷಿಕ ಭ್ರಷ್ಟಾಚಾರ, ಕನ್ನಡ ಹೀಗೆಲ್ಲ ಇದೆಯಾ ಅಂತ ನಮಗೆ ಕನ್ನಡ ಮೇಷ್ಟ್ರುಗಳಿಗೆ ಇಪ್ಪತ್ತೈದು ವರ್ಷ ಪಾಠ ಮಾಡಿದವರಿಗೆ ಪ್ರಶ್ನೆ ಮಾಡ್ಕೊಳ್ಳುವಂಥ ಸ್ಥಿತಿಯ ರೀತಿಯಲ್ಲಿ ಭಾಷೆಯನ್ನು ಬಳಸ್ತಕ್ಕಂತಹ ಒಂದು ವಾತಾವರಣ ಇದೆಯಲ್ಲ, ಅದನ್ನು ನಾವು ನೋಡ್ತಿದ್ದೇವೆ. ಈ ಕನ್ನಡ ಅಧ್ಯಯನ ಕೇಂದ್ರದ ಕಾರ್ಯಕ್ರಮಗಳಿಗೆ ಬರೋದು ಒಂದು ರೀತಿಯಲ್ಲಿ ಒಂದು ನೆನಪಿನ ಸಂದರ್ಭ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ನೆನಪುಗಳು, ಕೃಷ್ಣ ಹತಿ ಸಿಂಗ್ ಅಂತ ಹೇಳಿ ನೆಹರು ಅವರ ಸೋದರಿ ನೆನಪು ಕಹಿಯಲ್ಲ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆದರೆ ನೆನಪುಗಳು ಕಹಿಯೂ ಆಗಿರುತ್ತವೆ, ಸಿಹಿಯೂ ಆಗಿರುತ್ತವೆ ಅಂತ ನಂಬುದವನು ನಾನು ವಿಶ್ವವಿದ್ಯಾಲಯದಲ್ಲಿ ಇರೋದ್ರಿಂದ. ನಾನು ಹಿಂದೆ ವಿಶ್ವವಿದ್ಯಾಲಯದಲ್ಲಿದ್ದಾಗ ತಮಾಷೆ ಮಾಡ್ತಾ ಇದ್ದೆ, ವಿಶ್ವವಿದ್ಯಾಲಯ ಎಲ್ಲಾಗಿದೆ ಅಂದರೆ ಇದರ ಹೆಸರು ಮೊದಲು ನಾಗರಬಾವಿ ಅಂತ. ಸೊ ಇದು ನಾಗರಬಾವಿಯಲ್ಲಿ ವಿಶ್ವವಿದ್ಯಾಲಯ ತಲೆ ಎತ್ತಿದೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ನಾವು ನಾಗರಬಾವಿಯಲ್ಲಿಯೂ ಹೂವುಗಳು ಅರಳೋದಕ್ಕೆ ಸಾಧ್ಯ, ಇಲ್ಲಿಯೂ ವಿಶೇಷವಾದಂತಹ ಒಂದು ಸಂದರ್ಭ ಇರೋದಕ್ಕೆ ಸಾಧ್ಯ ಅನ್ನುವ ಎಲ್ಲ ನಂಬಿಕೆಯನ್ನು ಇಟ್ಕೊಂಡೇ ನಾವೆಲ್ಲ ಬೆಳೀತಾ ಬಂದಿದ್ದೇವೆ. ಆದರೆ ಮತ್ತೆ ಇನ್ನೊಂದು ಸರಿ ಹೇಳ್ತೇನೆ, ಬರೀ ಕಹಿ ಸಿಹಿ ಅಷ್ಟೇ ಅಲ್ಲ, ಈ ಅಧ್ಯಯನ ಕೇಂದ್ರದ ಯಾವುದೇ ಕಾರ್ಯಕ್ರಮಕ್ಕೆ ಬರುವಾಗ ನಿಜವಾಗೂ ನೆನಪುಗಳ ಜೊತೆಗೆ ನಾನು ಸಂತೋಷದಿಂದಲೂ ಬರ್ತೇನೆ. ಸಂತೋಷದಿಂದಲೂ ಬರ್ತಿದ್ದೇನೆ ಅನ್ನೋದನ್ನ ಸುಳ್ಳು ಹೇಳ್ತಾ ಇಲ್ಲ ನಾನು. ಯಾಕೆಂದ್ರೆ ಇವತ್ತು ಸತ್ಯಕ್ಕೆ ಸಾಕ್ಷಿ ಕೇಳುವ ಕಾಲದ ಕಾಲ. ನಾವು ಸತ್ಯಕ್ಕೆ ಮಾತ್ರ ಸಾಕ್ಷಿ ಬೇಕು, ಸುಳ್ಳಿಗೆ ಸಾಕ್ಷಿ ಬೇಕಾಗಿಲ್ಲ. ಆದರೆ ನಿಜವಾಗೂ ಸಂತೋಷದಲ್ಲೇ ಬಂದಿದ್ದೇನೆ. ಆದರೆ ಒಂದು ವಾರ ತಡ ಮಾಡಿ ಒಪ್ಕೊಂಡಿದ್ದೇನೆ, ಅದನ್ನು ಹೇಳಲಿಲ್ಲ ಲಕ್ಷ್ಮೀನಾರಾಯಣ ಸ್ವಾಮಿ. ಇರಲಿ, ಮುನಿಯಪ್ಪನವರು ಈ ಪುಸ್ತಕ, ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ, ಬಿಡುಗಡೆ ಆಗ್ತಿದೆ. ನಿಜಕ್ಕೂ ಇದೊಂದು ಸಂತೋಷದ ಸಂದರ್ಭ. ಯಾಕೆ ಅಂತಂದರೆ ಅಧ್ಯಾಪಕರಿಗೆ ಅಧ್ಯಯನಶೀಲತೆಯೂ ಇರಬೇಕು ಅಂತ ನಂಬಿದವನು ನಾನು. ಬಹುಶಃ ಯಾರೇ ನಿಜವಾದ ಅಧ್ಯಾಪಕ ಇರ್ತಾನಲ್ಲ, ಆತ ಎರಡು ನೆಲೆಗಳಲ್ಲಿ ಬಹಳ ಮುಖ್ಯ ಆಗಿರ್ಬೇಕಾಗಿರುತ್ತೆ. ಒಂದು ಅಧ್ಯಾಪನ, ಇನ್ನೊಂದು ಅಧ್ಯಯನ. ಅಧ್ಯಯನ ಇಲ್ಲದೆ ಇರುವಂಥ ಮೇಷ್ಟ್ರುಗಳು ಏನಾಗ್ತಾರೆ ಅಂದರೆ ಕಂಠಪಾಠ ಪ್ರವೀಣರಾಗ್ತಾರೆ. ಅವರು ಒಂದು ವರ್ಷ ಮಾಡಿದ ಪಾಠವನ್ನ ತಾವು ನಿವೃತ್ತಿ ಆಗೋವರೆಗೂ ಅದೇ ಪಾಠವನ್ನ ಹೇಳಿ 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 ಕಡೆಗೆ ತಾವು ಮೇಷ್ಟ್ರು ಅನ್ನೋದನ್ನೇ ಮರೆತೋಗುವಂಥ ಸ್ಥಿತಿ ಬರುತ್ತೆ. ವಾಸ್ತವವಾಗಿ ಹಾಗಾಗದೇ ಇರಬೇಕು ಅಂತಂದ್ರೆ ಅಧ್ಯಯನ ಮತ್ತು ಅಧ್ಯಾಪನಗಳು ಒಟ್ಟೊಟ್ಟಿಗೆ ನಡಿಬೇಕಾಗಿರುತ್ತೆ. ಅದು ಒಬ್ಬ ನಿಜವಾದಂತಹ ಮೇಷ್ಟ್ರ ಲಕ್ಷಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಮುನಿಯಪ್ಪನವರು ಈ ಎರಡೇ ಕೃತಿಗಳನ್ನಷ್ಟೇ ಬರೆದಿಲ್ಲ, ಅದು ಸಂತೋಷದ ಸಂಗತಿ. ಇದಕ್ಕಿಂತ ಮುಂಚೆ ಅವರ ನಾಲ್ಕು ಕೃತಿಗಳು ಬಿಡುಗಡೆ ಆಗಿವೆ. ಕನ್ನಡ ಸಾಹಿತ್ಯದ ನಾಡುನುಡಿ ಚಿಂತನೆ ಇರ್ಬೋದು, ಕನ್ನಡ ಸಾಹಿತ್ಯ ಸಮೀಕ್ಷೆ ಇರ್ಬೋದು, ನಾನು ಮೆಚ್ಚಿಕೊಂಡಿರುವಂತಹ ಕೋಲಾರ ಜಿಲ್ಲೆಯ ಐತಿಹ್ಯಗಳನ್ನು ಕುರಿತ ಅವರ ಸಾಂಸ್ಕೃತಿಕ ಅಧ್ಯಯನ ಇರಬಹುದು. ಹಾಗೆ ಕಥೆಗಳನ್ನು ಬರೆದಿದ್ದಾರೆ ಅವರು. ದೇವೇಂದ್ರನ ಕುದುರೆ ಮತ್ತು ಇತರ ಕಥೆಗಳು ಅಂತ ಹೇಳಿ ಕಥೆಗಳನ್ನು ಬರೆದಿದ್ದಾರೆ. ಹೀಗಾಗಿ ಒಂದು ಅಧ್ಯಯನ ಮತ್ತು ಅಭಿವ್ಯಕ್ತಿ, ಅಧ್ಯಾಪನ ಇವೆಲ್ಲನೂ ಮಾಡ್ಕೊಂಡು ಬಂದಿರುವಂಥ ಮುನಿಯಪ್ಪನವರು ಒಂದು ರೀತಿ ಕ್ರಿಯಾಶೀಲರಾಗಿದ್ದಾರೆ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಈ ಎರಡು ಪುಸ್ತಕ ಬಿಡುಗಡೆಗಳ ಸಂದರ್ಭದಲ್ಲಿ, ಈ ಬಿಡುಗಡೆಗೆ ಪೂರ್ವದಲ್ಲಿಯೂ ಅವರು ಹೀಗೆ ಅಧ್ಯಯನ ಮತ್ತು ಅಭಿವ್ಯಕ್ತಿಯಲ್ಲಿ ತೊಡಗಿದ್ರು ಅನ್ನುವಂಥ ಕಾರಣಕ್ಕಾಗಿ ಅವರನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಬಹಳಷ್ಟು ಜನ ಅಧ್ಯಾಪಕರು ಪಿ ಎಚ್ ಡಿ ಮುಂಚೆ ಏನು ಮಾಡಿರ್ತಾರೆ ಅಂತ ಗೊತ್ತಿರೋದಿಲ್ಲ, ಪಿ ಎಚ್ ಡಿ ನಂತರ ಏನು ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಪಿ ಎಚ್ ಡಿ ಇದೆಯಲ್ಲ, ಅದೊಂದು ಅನಿವಾರ್ಯವಾದ ಅಧ್ಯಯನ. ಏಕೆಂದರೆ ಅದು ಉದ್ಯೋಗಾಕಾಂಕ್ಷೆಗಳು ಪಿ ಎಚ್ ಡಿ ಮಾಡಬೇಕಾದಂಥ ಅನಿವಾರ್ಯಕ್ಕೆ ಬಿದ್ದಿರೋದ್ರಿಂದ ಒಂದು ಪಿ ಎಚ್ ಡಿ ಅಂತ ಮಾಡಿಬಿಡ್ತಾರೆ. ಆದರೆ ನನಗೆ ಬಹಳ ಮುಖ್ಯ ಅಂತ ಅನ್ಸೋದು ಪಿ ಎಚ್ ಡಿ ಅಲ್ಲ. ಅಂದರೆ ಪಿ ಎಚ್ ಡಿ ಮಾಡಬೇಡಿ ಅಂತ ಹೇಳ್ತಿಲ್ಲ ನಾನು. ಪಿ ಎಚ್ ಡಿಗಿಂತ ಮುಂಚೆ ಇವರು ಏನು ಮಾಡ್ತಿದ್ರು, ಪಿ ಎಚ್ ಡಿ ನಂತರದಲ್ಲಿ ಏನು ಮಾಡ್ತಾಯಿದ್ರು, ಏನಾದರೂ ಬರದ್ರ ಇಲ್ವಾ, ಏನಾದರೂ ಓದಿದ್ರ ಇಲ್ವಾ, ಇದು ಬಹಳ ಮುಖ್ಯವಾದ್ದು ಅಂದ್ಕೊಂಡಿದ್ದೇನೆ. ಎಲ್ಲರೂ ಬರೆಯೋಕ್ಕಾಗದೇ ಇರಬಹುದು, ಆದರೆ ಎಲ್ಲರೂ ಓದೋದಕ್ಕೆ ಸಾಧ್ಯ, ಅದು ಬಹಳ ಮುಖ್ಯ. ಹಾಗಾಗಿ ಒಂದು ಅಧ್ಯಯನ ಇದೆಯಲ್ಲ, ಅದು ಯಾವುದೇ ಅಧ್ಯಾಪಕನ ಒಂದು ಕೇಂದ್ರ ಪ್ರಜ್ಞೆಯಾಗಿರಬೇಕು ಮತ್ತು ಅದು ಕಾಡಿಸ್ತಾ ಇರಬೇಕು ಅಂತ. ಕೆಲವರು ಬರೀ ಪಿ ಎಚ್ ಡಿಗಾಗಿ ಬರೆಯೋದಿಲ್ಲ, ಸ್ವಂತ ಆಸಕ್ತಿಯಿಂದ ಅನೇಕರಿದ್ದಾರೆ. ಪಿ ಎಚ್ ಡಿ ಮಾಡೋದು ಉದ್ಯೋಗಕ್ಕಾಗಿಯೇ ಅಂತ ನಂಬದೇ ಇರೋರು ಅನೇಕರಿದ್ದಾರೆ, ಅದನ್ನು ಮರಿಬಾರ್ದು. ನನಗೆ ಈ ಸಂದರ್ಭದಲ್ಲಿ ಒಬ್ಬರು ನೆನಪಿಗೆ ಬರ್ತಾರೆ, ನನ್ನ ಗೆಳೆಯ ಆರ್ ವಿ ಭಂಡಾರಿ ಅಂತ. ಇವತ್ತು ಅವರಿಲ್ಲ. ಅವರು ಕಾರವಾರ ಜಿಲ್ಲೆಯವರು, ಪ್ರೈಮರಿ ಶಾಲೆ, ಪ್ರಾಥಮಿಕ ಶಾಲೆಯ ಮೇಷ್ಟ್ರಾಗಿದ್ದರು ಅವರು. ತಮ್ಮ ಇಳಿ ವಯಸ್ಸಿನಲ್ಲಿ ಅವರು ಪಿ ಎಚ್ ಡಿಯನ್ನು ಮಾಡಿದರು. ಅವರು ಪಿ ಎಚ್ ಡಿ ಅಂತ ಮಾಡಿದ್ದು ತಾನು ಅಧ್ಯಯನ ಮಾಡಿ ಅದಕ್ಕೇನೋ ಒಂದು ಮನ್ನಣೆ ಇರಲಿ ಅಂತಲೇ ಹೊರತು ಪ್ರಮೋಷನ್ಗಾಗಿ ಮಾಡಲಿಲ್ಲ, ಉದ್ಯೋಗಕ್ಕಾಗಿ ಮಾಡಲಿಲ್ಲ. ಇಂಥವರು ನಮ್ಮ ನಡುವೆ ಇದ್ದಾರೆ ಅನ್ನೋದೇನೇನೆ ಮುಖ್ಯವಾದ ಸಂಗತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಅಧ್ಯಾಪಕರಿಗೆ ಬೇಕಾಗಿರ್ತಕ್ಕಂತಹ ಅಧ್ಯಯನಶೀಲತೆ ಇದೆಯಲ್ಲ, ಅದು ಬಹಳ ಮುಖ್ಯ. ಮತ್ತು ಆ ಮುಖಾಂತರವಾಗಿ ನಾವು ಒಂದು ಪೀಳಿಗೆಯನ್ನು ಬೆಳೆಸ್ತಾ ಇರ್ತೇವೆ, ಪೀಳಿಗೆಯನ್ನು ಬೆಳೆಸ್ತಿರ್ತೇವೆ ಎನ್ನುವ ಅಹಂಕಾರ ಅಲ್ಲ ಅದು. ನಾವು ಮಾಡಬೇಕಾಗಿರುವಂಥ ಕೆಲಸ ಮತ್ತು ಕರ್ತವ್ಯ. ನಾನು ನಂಬಿರೋದು ಒಬ್ಬ ಅಧ್ಯಾಪಕನಾಗಿ, ಕಲಿಸುತ್ತಲೇ ಕಲಿಯುವವನು ನಿಜವಾದ ಅಧ್ಯಾಪಕ ಅಂತ.
ಕಲಿಸ್ತಾ ಇರಬೇಕು. ಆದರೆ ಕಲಿಸ್ತಾ ನಾವು ಎಷ್ಟೋ ಸಾರಿ ವಿದ್ಯಾರ್ಥಿಗಳಿಂದಲೂ ಕಲಿತಾ ಹೋಗ್ತಾ ಇರ್ತೇವೆ. ಹಾಗಾಗಿ ಮತ್ತೆ ಮತ್ತೆ ನಾವು ಏನನ್ನ ಕಲಿಸ್ತಿರ್ತೇವೆ, ನಾವು ಏನನ್ನ ಓದ್ತಿರ್ತೇವೆ, ಅದನ್ನು ಮರುಭೇಟಿಯಾಗುವಂತಹ ಸಂದರ್ಭಗಳನ್ನು ನಾವು ಸೃಷ್ಟಿಸ್ಕೊಳ್ಬೇಕು. ಹಾಗಾಗಿಯೇ ಮರು ವ್ಯಾಖ್ಯಾನಗಳು ನಡೀತಾ ಇರುತ್ತವೆ. ಈಗ ಕಾರಂತರ ಬಗ್ಗೆ ಅನೇಕ ಕೃತಿಗಳು ಬಂದಿವೆ, ಮಾಸ್ತಿಯವರ ಬಗ್ಗೆ ಅನೇಕ ಕೃತಿಗಳು ಬಂದಿವೆ. ಆದರೂ ಇನ್ನೂ ಯಾಕೆ ಬರಬೇಕು ಅಂತ ನಾವು ಬಯಸ್ತೇವೆ ಅಂತಂದ್ರೆ, ಮತ್ತೆ ಮತ್ತೆ ಅವರ ಬಗೆಗೆ ಬಂದಂತಹ ವಿಮರ್ಶೆಯನ್ನ, ಅವರ ಸೃಜನಶೀಲ ಕೃತಿಗಳನ್ನ ಮರುಭೇಟಿಯಾಗುವುದರ ಮುಖಾಂತರವಾಗಿ ಮರುವ್ಯಾಖ್ಯಾನ ಮಾಡುವಂತಹ ಅವಕಾಶ ಯಾವತ್ತೂ ಇದ್ದೇ ಇರುತ್ತೆ. ಹಾಗಾಗಿ ಈ ವ್ಯಾಖ್ಯಾನ ಮತ್ತು ಮರು ವ್ಯಾಖ್ಯಾನಗಳ ಪ್ರಕ್ರಿಯೆ ಇದೆಯಲ್ಲ, ಅದು ಒಂದು ಸಾಹಿತ್ಯ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂತಹ ಬಹಳ ದೊಡ್ಡ ಕ್ರಿಯಾಶೀಲತೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಇನ್ನೊಂದು, ನಾನು ತಮಾಷೆ ಆದ್ರೂ ನಿಜವಾಗಿ ಅನೇಕ ಸಂದರ್ಭದಲ್ಲಿ ಹೇಳ್ತಿರ್ತೇನೆ, ನಮ್ಮಲ್ಲಿ ಪ್ರೊಫೆಸರ್ಗಳು ಜಾಸ್ತಿ ಆಗಿದ್ದಾರೆ, ಮೇಷ್ಟ್ರುಗಳು ಕಡಿಮೆ ಆಗಿದ್ದಾರೆ ಅಂತ. ಅಂದರೆ ಪ್ರೊಫೆಸರ್ ಅನ್ನೋದು ಒಂದು ಸ್ಥಾನ, ಮೇಷ್ಟ್ರು ಅನ್ನೋದು ಮಾನ. ನಾವು ಸ್ಥಾನಮಾನ ಒಟ್ಟಿಗೆನೇ ಬಳಸ್ತಾ ಇರ್ತೇವೆ ಪದಗಳನ್ನು. ಅದೊಂದು ಹುದ್ದೆ ಪ್ರೊಫೆಸರ್ ಅನ್ನೋದು. ಆದರೆ ಆ ಹುದ್ದೆಯೇ ಎಲ್ಲವನ್ನು ಹೇಳೋದಿಲ್ಲ. ಆದರೆ ಮೇಷ್ಟ್ರು ಅನ್ನೋದಿದೆಯಲ್ಲ, ಅದು ಪ್ರಾಥಮಿಕ ಶಾಲೆ ಮೇಷ್ಟ್ರಾಗಲಿ, ಪ್ರೌಢಶಾಲೆ ಮೇಷ್ಟ್ರಾಗಲಿ, ಅಥವಾ ವಿಶ್ವವಿದ್ಯಾಲಯದ ಮೇಷ್ಟ್ರಾಗಲಿ, ಆ ಮೇಷ್ಟ್ರು ಅನ್ನೋ ಪದವನ್ನು ಯಾರಾದರೂ ವಿದ್ಯಾರ್ಥಿಗಳು ಬಳಸಿದ್ರೆ ಅವನು ಸರಿಯಾಗಿ ಪಾಠ ಮಾಡಿದಾನೆ ಅಂತ ಅರ್ಥ ಅಷ್ಟೇ. ನಿನ್ನೆ ಇಲ್ದಿದ್ರೆ ಮೇಷ್ಟ್ರು ಅಂತ ಬಳಸೋದಿಲ್ಲ ಯಾರನ್ನು, ಪ್ರೊಫೆಸರ್ ಅಂತಾರೆ ಬೇಕಾದ್ರೆ. ಆದರೆ ಪ್ರೊಫೆಸರ್ ಎನ್ನುವ ಸ್ಥಾನಕ್ಕೂ ಮೇಷ್ಟ್ರು ಎನ್ನುವ ಒಂದು ಮಾನಕ್ಕೂ ಇರುವ ವ್ಯತ್ಯಾಸವನ್ನ ಮೇಷ್ಟ್ರುಗಳಾದ ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಈ ಹಿನ್ನೆಲೆಯ ಒಳಗಡೆನೆ ನನಗೆ ಯಾಕೆ ಮುನಿಯಪ್ಪನವರ ಈ ಕೃತಿ ಬಿಡುಗಡೆ ಮುಖ್ಯ ಅಂತ ಅನಿಸುತ್ತೆ ಅಂದರೆ, ಅವರು ನಿರಂತರವಾಗಿ ತಮ್ಮ ಈ ಕ್ರಿಯಾಶೀಲತೆ ಇದೆಯಲ್ಲ, ಅದನ್ನು ಬರವಣಿಗೆಯ ಕ್ರಿಯಾಶೀಲತೆಯನ್ನು ತೋರಿಸ್ತಾ ಇರೋದಕ್ಕೆ ಅವರ ಆರು ಕೃತಿಗಳು ಸಾಕ್ಷಿಯಾಗಿವೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ವಿಶೇಷವಾಗಿ ವಿಶ್ವವಿದ್ಯಾಲಯಗಳು ವಿದ್ಯುತ್ ವಿದ್ವತ್ತಿನ ಕೇಂದ್ರಗಳಾಗಿರಬೇಕು. ಇವು ವಿಶ್ವವಿದ್ಯಾಲಯಗಳು ವಿದ್ವತ್ತಿನ ಕೇಂದ್ರಗಳಾಗಿದ್ದಾಗಲೇ ಅದಕ್ಕೊಂದು ಮಹತ್ವ ಮತ್ತು ಬೆಲೆ ಇರತಕ್ಕಂಥದ್ದು. ಈ ಪ್ರಶ್ನೆಗಳನ್ನು ನಾವು ಮತ್ತೆ ಮತ್ತೆ ಕೇಳ್ಕೊಳ್ಬೇಕಾಗಿದೆ ಅಂತ ನನಗನ್ನಿಸ್ತಿದೆ. ತುಂಬ ಸಂದರ್ಭದಲ್ಲಿ ಹೇಳ್ತಿರ್ತಾರೆ. ಇವತ್ತು ಡೊಮಿನಿಕ್ ಸಹ ಕೂತಿದ್ದಾಗ ಹೇಳ್ತಾ ಇದ್ರು, ಸರ್ ಕನ್ನಡ ಅಧ್ಯಯನಕ್ಕೆ ಅಂದ್ರೆ ಹೇಗಿತ್ತು ಸರ್ ಅಂತ. ಹೇಗಿತ್ತು ಅಂತ ನಾವು ಅಂದ್ಕೋಬೇಕಾ, ಹೇಗಿದೆ ಅಂತ ಅಂದ್ಕೋಬೇಕಾ? ಹೇಗಿದೆ ಮುಂದೆ ಬರ್ತಕ್ಕಂಥವ್ರು ಹೇಳಬೇಕು ಕನ್ನಡ ಅಧ್ಯಯನ ಕೇಂದ್ರ ಹೇಗಿತ್ತು ಅಂತಾನ. ಹಾಗೆ ಬೆಳೆಸೋದು ಬರೀ ಕನ್ನಡ ಅಧ್ಯಯನ ಕೇಂದ್ರ ಅಲ್ಲ, ವಿಶ್ವವಿದ್ಯಾಲಯದ ಎಲ್ಲ ವಿಭಾಗಗಳೂ ಸಹ ಮುಂದೆ ಬರುವ ಪೀಳಿಗೆ ಹಿಂದೆ ಹೇಗಿತ್ತಪ್ಪ ಅಂತ ಹೇಳೋಗಿರ್ಬೇಕು. ಆದ್ರೆ ಅದು ಅಲ್ಲಿಗೆ ನಿಂತಿದೆ ಅಂತ ತಿಳ್ಕೊಬಾರ್ದು. ಆ ಥರದ ಒಂದು ವಿದ್ವತ್ ಕೇಂದ್ರಗಳಾಗಿ ವಿಶ್ವವಿದ್ಯಾಲಯಗಳು ಬೆಳಿಬೇಕಾಗಿರುವಂತಹ ಸಂದರ್ಭದ ಒಳಗಡೆ ನಾವಿದ್ದೇವೆ ಅಂತ. ಇವರ ಕೃತಿಗಳು ಇದನ್ನು ಪ್ರಾಸ್ತಾವಿಕ ಪ್ರಾಸಂಗಿಕವಾಗಿ ಮಾತುಗಳನ್ನಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂತ ಅಂದ್ರೆ, ನನ್ನ ಸ್ನೇಹಿತರಿಬ್ಬರು ಕೃತಿಗಳನ್ನು ಕುರಿತು ವಿವರವಾಗಿ ಮಾತಾಡ್ತಿದ್ದಾರೆ. ಸೊ ಅವರ ಕ್ಷೇತ್ರಕ್ಕೆ ನಾನು ಅತಿಕ್ರಮ ಪ್ರವೇಶ ಮಾಡಬಾರದು ಅಂತ ಹೇಳಿ ಈ ಮಾತುಗಳನ್ನು ನಾನು ಪ್ರಾಸಂಗಿಕವಾಗಿ ಕೆಲವು ವಿಷಯಗಳನ್ನು ಅಷ್ಟೇ ಪ್ರಸ್ತಾಪ ಮಾಡ್ತಿದ್ದೇನೆ. ಯಾಕೆಂದರೆ ನಾನು ಕೃತಿಗಳ ಬಗ್ಗೆ ಹೆಚ್ಚು ಮಾತಾಡಿದರೆ ಸೊ ಅವರಕ್ಕೆ ಎಲ್ಲೋ ಒಂದು ಕಡೆ ಅವರ ಕ್ಷೇತ್ರದ ಅತಿಕ್ರಮ ಪ್ರವೇಶನೂ ಆಗುತ್ತೆ. ಹಾಗಾಗಿ ಏನೂ ಮಾತಾಡದೆ ಹೋದರೆ ಇವನು ಕೃತಿ ಬಿಡುಗಡೆ ಮಾಡಕ್ಕೆ ಬಂದಿದ್ದಾನೆ, ಏನೂ ಓದಿಲ್ಲ ಅನ್ನೋ ಅಂಥ ಸಂದರ್ಭವೂ ಬಂದುಬಿಡುತ್ತೆ. ನಾನು ಯಾವುದೇ ಸಮಾರಂಭಕ್ಕೆ ಹೋದಾಗ ಓದ್ಕೊಂಡು ಹೋಗ್ತೇನೆ, ಅಷ್ಟಂತೂ ಗ್ಯಾರಂಟಿ. ಈ ಎರಡು ಕೃತಿಗಳಿದಾವಲ್ಲ, ಈ ಕಾರಂತರ ಕಾದಂಬರಿಗಳಲ್ಲಿ ರಾಜಕೀಯ ಪ್ರಜ್ಞೆ ಅನ್ನೋ ಕೃತಿ ಇದೆಯಲ್ಲ, ಅದು ಕಾರಂತರ ರಾಜಕೀಯ ಪ್ರಜ್ಞೆಯನ್ನ ಕುರಿತು ಮಾಡಿರುವ ಒಂದು ಅಧ್ಯಯನ. ಅದು ರಾಜಕೀಯ ಪ್ರಜ್ಞೆ ಅಂದ್ರೆ ಏನು? ಹಾಗಾದರೆ ಎಲ್ಲಿ ಪ್ರಜಾಪ್ರಭುತ್ವ ಪ್ರಜ್ಞೆ ಇರುತ್ತೋ ರಾಜಕೀಯ ಪ್ರಜ್ಞೆಯ ಮೂಲ ಅದೇನೇನೆ. ರಾಜಕೀಯ ಪ್ರಜ್ಞೆಯ ಮೂಲ ಸೆಲೆ ಇರೋದು, ಮೂಲ ನೆಲೆ ಇರೋದು ಪ್ರಜಾಪ್ರಭುತ್ವ ಪ್ರಜ್ಞೆಯಲ್ಲಿ. ಅದು ಪ್ರಾಥಮಿಕವಾದಂಥ ಅರ್ಹತೆ. ಆನಂತರದಲ್ಲಿ ನೀವು ಯಾವುದೋ ತತ್ವಕ್ಕೆ ನೀವು ಕೊಟ್ಕೊಳ್ಬೋದು, ನಿಮ್ಮದೇ ಆದ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಬಹುದು. ಆದರೆ ರಾಜಕೀಯ ಪ್ರಜ್ಞೆ ರಾಜಕೀಯ ಪಕ್ಷ ಪ್ರಜ್ಞೆಯೇ ಆಗಿರಬೇಕಾಗಿಲ್ಲ. ಏಕೆಂದರೆ ಎಷ್ಟೋ ಸಾರಿ ರಾಜಕೀಯ ಪಕ್ಷಗಳಿಗೆ ಪ್ರಜ್ಞೆನೇ ಇರೋದಿಲ್ಲ. ಹಾಗಾಗಿ ರಾಜಕೀಯ ಪಕ್ಷ ಪ್ರಜ್ಞೆ ಆಗಬೇಕು ಅಂತ ಏನಿಲ್ಲ ಅದು. ಆದರೆ ರಾಜಕೀಯ ಪ್ರಜ್ಞೆ ಅನ್ನೋದು ಪ್ರಜಾಪ್ರಭುತ್ವ ಪ್ರಜ್ಞೆಯಿಂದ ಪ್ರೇರಿತವಾಗಿರ್ತಕ್ಕಂತಹ, ನಮ್ಮ ನಾಡಿನಲ್ಲಿ ಅಥವಾ ಜಗತ್ತಿನಲ್ಲಿ ನಡೀತಾ ಇರತಕ್ಕಂತಹ ವಿದ್ಯಮಾನಗಳನ್ನು ವಿಶ್ಲೇಷಿಸುವುದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ತಾತ್ವಿಕ ನೆಲೆ ಇದೆಯಲ್ಲ, ಅದು ನಿಜವಾದ ರಾಜಕೀಯ ಪ್ರಜ್ಞೆ. ಅದರ ಮೂಲ ಪ್ರಜಾಪ್ರಭುತ್ವ ಪ್ರಜ್ಞೆ ಅಂತ ನಾನು ಹೇಳಿದೆ. ಪ್ರಜಾಪ್ರಭುತ್ವ ಪ್ರಜ್ಞೆ ಅಂದ್ರೆ ಯಾವುದು? ನನಗೆ ನಾನು ಅಂದ್ಕೊಂಡಾಗೆ ಪ್ರಜಾಪ್ರಭುತ್ವದಲ್ಲಿ ಕಣ್ಣು, ಕಿವಿ, ನಾಲಿಗೆ ಮೂರು ಜಾಗೃತವಾಗಿರಬೇಕು ಮತ್ತು ಅಲ್ಲಿ ಸಮನ್ವಯತೆ ಮುಖ್ಯ. ಮೂರರಲ್ಲಿ ಕಣ್ಣು ಯಾಕಿರ್ಬೇಕು ಅಂದ್ರೆ ಅದು ನೋಟ, ನಾವು ನಾವು ಬದುಕ್ತಾ ಇರುವಂಥ ಸಂದರ್ಭವನ್ನು ನೋಡ್ತಿರ್ತೇವೆ. ಕಿವಿ ಯಾಕಿರ್ಬೇಕು ಅಂದ್ರೆ ಕೇಳಿಸ್ಕೊಳ್ಳದೆ ಇರ್ತಕ್ಕಂಥವನು ಯಾರು ಪ್ರಜಾಪ್ರಭುತ್ವವಾದಿ ಅಲ್ಲ. ಅವನು ಮೊದಲು ಕೇಳಿಸ್ಕೊಳ್ಳೋದು ಕಲ್ತ್ಕೋಬೇಕು. ನಾಲಿಗೆ ಯಾಕಿರ್ಬೇಕು ಅಂತ ಅಂದ್ರೆ ನನಗೆ ಇಷ್ಟವಾದದ್ದನ್ನು ಹೇಳೋದಕ್ಕೆ, ಇಷ್ಟವಾಗದೇ ಇರೋದನ್ನು ಪ್ರಶ್ನಿಸುವುದಕ್ಕೆ ನಾಲಿಗೆ ಇರಬೇಕು. ಹಾಗಾಗಿ ಎಲ್ಲಿ ಕಣ್ಣು, ಕಿವಿ, ನಾಲಿಗೆಗಳ ಒಂದು ಸಮನ್ವಯ ಸಂಯೋಜನೆ ಇರುತ್ತೋ ಅಂಥ ಸಮಾಜದಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಜಾಗೃತವಾಗಿರುತ್ತೆ. ಈ ಸಮನ್ವಯತೆ, ಪ್ರಾಮಾಣಿಕತೆ ಮತ್ತು ನೈತಿಕತೆ, ಕಣ್ಣು, ಕಿವಿ, ನಾಲಿಗೆಗಳ ಸಮನ್ವಯತೆ, ಈ ಮೂರರ ಒಂದು ಪ್ರಾಮಾಣಿಕತೆ, ಈ ಮೂರರ ಒಂದು ನೈತಿಕತೆ, ಇವುಗಳೇ ನಿಜವಾದ ರಾಜಕೀಯ ಪ್ರಜ್ಞೆಗೆ ಬೇಕಾಗಿರ್ತಕ್ಕಂಥ ಒಂದು ತಾತ್ವಿಕತೆಯನ್ನ ನಿರ್ಮಾಣ ಮಾಡುತ್ತವೆ ಇವು. ಆದರೆ ನಮ್ಮ ಕಾಲದಲ್ಲಿ ಏನಾಗಿದೆ ಅಂದರೆ ಎಷ್ಟೋ ಸಾರಿ ಕಿವಿಗಳು ಕುರುಡಾಗ್ಬಿಟ್ಟಿರುತ್ತವೆ, ಅಲ್ಲಿ ಕಿವಿಗಳು ಕಿವುಡಾಗ್ಬಿಟ್ಟಿರುತ್ತವೆ, ಕಣ್ಣು ಕುರುಡಾಗ್ಬಿಟ್ಟಿರುತ್ತವೆ, ನಾಲಿಗೆ ಉದ್ದಾಗಿರುತ್ತವೆ. ನಾಲಿಗೆಗಳು ಬಹಳ ಉದ್ದ ಆಗಿರೋ ಸಂದರ್ಭದ ಒಳಗಡೆ ಏನೇನು ಮಾತಾಡಬಾರದೋ ಅದನ್ನೆಲ್ಲವನ್ನೂ ನಾಲಿಗೆಗಳು ಮಾತಾಡ್ತಾ ಹೋಗುತ್ತವೆ. ಭಾಷಿಕ ಭ್ರಷ್ಟಾಚಾರವನ್ನ ಮಾಡ್ತಾ ಇರುತ್ತವೆ. ಭಾಷಿಕ ಭ್ರಷ್ಟಾಚಾರ ಕನ್ನಡ ಹೀಗೆಲ್ಲ ಇದೆಯಾ ಅಂತ ನಮಗೆ ಕನ್ನಡ ಮೇಷ್ಟ್ರುಗಳಿಗೆ ಇಪ್ಪತ್ತೈದು ವರ್ಷ ಪಾಠ ಮಾಡಿದವರಿಗೆ ಪ್ರಶ್ನೆ ಮಾಡ್ಕೊಳ್ಳುವಂಥ ಸ್ಥಿತಿಯ ರೀತಿಯಲ್ಲಿ ಭಾಷೆಯನ್ನು ಬಳಸ್ತಕ್ಕಂತಹ ಒಂದು ವಾತಾವರಣ ಇದೆಯಲ್ಲ, ಅದನ್ನು ನಾವು ನೋಡ್ತಿದ್ದೇವೆ. ಅಂದ್ರೆ ಒಂದು ಭಾಷೆ ಬರೀ ಪದಗಳ ಬಳಕೆ ಅಲ್ಲ, ಆ ಭಾಷೆ ಒಳಗಡೆ ಏನೋ ಒಂದು ಇರುತ್ತೆ, ಒಂದು ಭಾವ ಇರುತ್ತೆ, ಬುದ್ಧಿ ಇರುತ್ತೆ. ಅದೊಂದು ಭಾವ ಬುದ್ಧಿಗಳ ಅಮಲ ವಿದ್ಯುದಾಲಿಂಗನ ಅಂತ ಕುವೆಂಪು ಅವರು ಕವಿತೆಯನ್ನು ಕುರಿತು ಹೇಳ್ತಾರೆ. ಆ ಥರ ನಾವು ಭಾವಿಸ್ಕೊಂಡಾಗ ಒಂದು ಸಂವಾದದ ಸಂದರ್ಭವನ್ನು ಸೃಷ್ಟಿ ಮಾಡೋದಕ್ಕೆ ಬೇಕಾಗಿರೋ ಪ್ರಜಾಸತ್ತಾತ್ಮಕ ನೆಲೆ ಇದೆಯಲ್ಲ, ಆವಾಗ ಒಂದು ಪ್ರಜಾಪ್ರಭುತ್ವದ ಪರಿಭಾಷೆ ಅಂತಲೇ ಒಂದಿರುತ್ತೆ. ಆ ಪ್ರಜಾಪ್ರಭುತ್ವದ ಪರಿಭಾಷೆಯೊಂದನ್ನು ನಾವು ಉಳಿಸ್ಕೊಂಡಿದ್ದೇವಾ? ಈ ಪ್ರಶ್ನೆಗಳನ್ನು ಸಹ ನಾವು ಹಾಕ್ಕೊಳ್ಬೇಕಾಗಿರುವಂತಹ ಸಂದರ್ಭದಲ್ಲಿ ಕಾರಂತರ ಕಾದಂಬರಿಗಳು ಹೇಗಿದೆ, ನಾನು ಒಂದು ಎರಡು ಅಂಶ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಮೊದಲೇ ನಾನು ಆಶ್ವಾಸನೆ ಕೊಟ್ಬಿಟ್ಟಿದ್ದೇನೆ, ಅಂದರೆ ನಾನು ಹೆಚ್ಚು ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ. ಒಂದು, ಕಾರಂತರ ಕಾದಂಬರಿಗಳಲ್ಲಿ ಬರತಕ್ಕಂತಹ ರಾಜಕೀಯ ಪ್ರಜ್ಞೆ ಇದೆಯಲ್ಲ, ಅಂದಂದಿನ ರಾಜಕೀಯ ಸನ್ನಿವೇಶಗಳಿಗೆ ಪ್ರತಿಕ್ರಿಯಿಸಿದ ಒಂದು ನೈತಿಕತೆಯ ನಿಲುವಾಗಿರುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಅದೊಂದು ನೈತಿಕತೆಯ ನಿಲುವು ಹೌದು. ಜೊತೆಗೆ ಇಲ್ಲೇನಾಗಿದೆ, ಕಾರಂತರ ಆ ಕಾದಂಬರಿಗಳನ್ನು ಇವರು ಅಧ್ಯಯನ ಮಾಡುವಾಗ ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರ ಎರಡನ್ನೂ ವಿಭಾಗ ಮಾಡಿಕೊಂಡಿದ್ದಾರೆ ಮುನಿಯಪ್ಪನವರು. ಹಾಗೆ ವಿಭಾಗ ಮಾಡಿಕೊಳ್ಳೋದ್ರ ಮುಖಾಂತರವಾಗಿ ಆ ಕೃತಿಗಳಲ್ಲಿರುವ ಹೂರಣವನ್ನ ಹೆಚ್ಚು ವಿವರಣಾತ್ಮಕವಾಗಿ ನಮ್ಮ ಮುಂದಿಡ್ತಾ ಅರ್ಥ ಮಾಡಿಕೊಡುವಂಥ ಪ್ರಯತ್ನವನ್ನ ಇಲ್ಲಿ ಮಾಡೋದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ನನಗನ್ಸಿದ್ದು ಕಾದಂಬರಿಗಳು ಇದಾವಲ್ಲ ಕಾರಂತರದು, ಜಿಜ್ಞಾಸೆಯೇ ಕಾರಂತರ ಕಾದಂಬರಿಗಳ ಕೇಂದ್ರ ಪ್ರಜ್ಞೆ. ಒಂದು ಜಿಜ್ಞಾಸೆ ಇರುತ್ತೆ ಅಲ್ಲಿ. ಎರಡು ಪಾತ್ರಗಳಿದ್ದೇವೆ, ಪರಸ್ಪರ ಸಂವಾದ ನಡೆಸುತ್ತವೆ, ಯಾವುದೋ ಒಂದು ವಿಷಯದ ಬಗ್ಗೆ ಜಿಜ್ಞಾಸೆ ನಡೆಸುತ್ತವೆ, ಅಥವಾ ಒಟ್ಟು ಕೃತಿಯಲ್ಲಿಯೇ ಒಂದು ಜಿಜ್ಞಾಸೆ ಇರುತ್ತೆ. ಅದು ನೈತಿಕ ನೆಲೆಯಿಂದ ಆಗಿದ್ದಿರಬಹುದು, ಸಮಕಾಲೀನ ಸಂದರ್ಭದ್ದಾಗಿರ್ಬೋದು. ನೀವು ಚೋಮನ ದುಡಿಯನ್ನು ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಬಂದದ್ದು, ಸ್ವಾತಂತ್ರ್ಯೋತ್ತರದಲ್ಲಿ ಬಂದಂತಹ ಗೊಂಡಾರಣ್ಯ, ಔದಾರ್ಯದ ಉರುಳಲ್ಲಿ, ದೊಡ್ಡಸ್ತಿಕೆ ಅಂತ ಒಂದೇನೋ ಒಂದಿದೆ, ಗೆದ್ದ ದೊಡ್ಡಸ್ತಿಕೆ, ನಾವು ಕಟ್ಟಿದ ಸ್ವರ್ಗ, ಇಂಥ ಕಾದಂಬರಿಗಳಿದಾವಲ್ಲ, ಇಂಥ ಕಾದಂಬರಿಗಳಲ್ಲೂ ಒಂದು ಜಿಜ್ಞಾಸೆ ಇದೆ. ಕೆಲವು ಸಮಕಾಲೀನ ಸಂದರ್ಭದ ರಾಜಕೀಯ ಸಾಮಾಜಿಕ ವಿದ್ಯಮಾನಗಳಿಗೆ ಮುಖಾಮುಖಿ ಆಗ್ತಾ ಹೋಗುತ್ತವೆ, ಜಿಜ್ಞಾಸೆಯನ್ನೇ ನಡೆಸುತ್ತವೆ, ಪಾತ್ರಗಳೇ ಒಂದು ರೀತಿ ಬೌದ್ಧಿಕವಾಗ್ತಾ ಹೋಗುತ್ತವೆ. ಇಂಥದೊಂದು ಗುಣವನ್ನ ಕಾರಂತರ ಕಾದಂಬರಿಗಳು ಪಡ್ಕೊಂಡಿವೆ. ಅಂಥ ಕಾದಂಬರಿಗಳನ್ನ ವಿವರಣಾತ್ಮಕವಾಗಿ ನಮ್ಮ ಮುಂದೆ ಇಡುವ ಕೆಲಸವನ್ನ ಮುನಿಯಪ್ಪನವರು ಮಾಡಿದ್ದಾರೆ. ಜೊತೆಗೆ ಕನ್ನಡದ ಆಸ್ತಿ, ಮಾಸ್ತಿ ಕನ್ನಡದ ಆಸ್ತಿ ಅಂತ ಸ್ವಲ್ಪ ನಾವು ಪ್ರಾಸಪ್ರಿಯರು ಹೌದು.
ಅದು ಬರೀ ಪ್ರಾಸ ಅಲ್ಲ, ಅದು ಆಸ್ತಿ ಅಂದ್ರೆ ಅದು ಭೌತಿಕ ಆಸ್ತಿ ಅಲ್ಲ, ಅದು ಒಂದು ಸೃಜನಾತ್ಮಕವಾದಂಥ ಆಸ್ತಿ ಮಾಸ್ತಿಯವರು. ಆಕೃತಿಯೂ ಅಷ್ಟೇ. ಈಗ ಕನ್ನಡದಲ್ಲಿ ಬಂದ ಸಣ್ಣ ಕಥೆಗಳಿಗೆ ಮೊಟ್ಟ ಮೊದಲ ತಳಹದಿಯನ್ನು ಹಾಕಿದಂಥವರು ಮಾಸ್ತಿಯವರಾಗಿದ್ದರು. ಅವ್ರಿಗಿಂತ ಮುಂಚೆ ಪಂಜೆ ಮುಂಗೇಶರಾಯರು ಮುಂತಾದವರು ಸಣ್ಣ ಕಥೆಗಳನ್ನು ಬರೆದದ್ದುಂಟು. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ಕಥನ ಪ್ರಪಂಚಕ್ಕೆ ಒಂದು ತಳಹದಿಯನ್ನು ಹಾಕಿದ ಮಾಸ್ತಿ ಇದಾರಲ್ಲ, ಬಹಳ ಸರಳವಾದ ಮತ್ತು ಸಹಜವಾದ ನಿರೂಪಣೆಯ ಮುಖಾಂತರವಾಗಿ ಬದುಕನ್ನು ಕಟ್ಟಿಕೊಟ್ಟಂತಹ ಕಥಾನಕಗಳನ್ನು ನಮ್ಮೆದುರುಗಡೆ ಇಡ್ತಾ ಹೋಗ್ತಾರೆ. ಅಲ್ಲಿ ಸಾಮಾನ್ಯ ಜನರ ಕಷ್ಟ ಸುಖ ಇದೆ, ಸಾಮಾನ್ಯ ಜನರಲ್ಲಿ ಇರ್ತಕ್ಕಂತಹ ಸೋಲು ಗೆಲುವುಗಳಿವೆ, ಒಟ್ಟು ಇವೆಲ್ಲವನ್ನು ಅವ್ರು ಕಟ್ಟಿಕೊಡ್ತಾರಲ್ಲ, ಅದನ್ನ ನಮ್ಗೆ ಅರ್ಥ ಮಾಡಿಕೊಡ್ತಾರೆ ಮುನಿಯಪ್ಪನವರು. ಮುನಿಯಪ್ಪನವರ ಕೃತಿಗಳು ವಿದ್ಯಾರ್ಥಿಗಳಿಗೆ ಹೆಚ್ಚು ಉಪಯುಕ್ತ ಅಂತ ಲಕ್ಷ್ಮೀನಾರಾಯಣ ಸ್ವಾಮಿ ಹೇಳಿದ್ದಿದೆಯಲ್ಲ, ಅದು ನಿಜ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ವಿದ್ಯಾರ್ಥಿಗಳಿಗೆ ಹೆಚ್ಚು ಉಪಯುಕ್ತವಾಗ್ತಕ್ಕಂಥ ಕೃತಿಗಳು. ಯಾಕೆ ಅಂದರೆ ಈ ಕೃತಿಗಳಲ್ಲಿರುವ ಅಂ ವಸ್ತುವನ್ನ ಕೃತಿಕಾರರು ಅರ್ಥ ಮಾಡಿಕೊಳ್ತಾನೆ ಅರ್ಥೈಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಹೋಗ್ತಿದ್ದಾರೆ ಅನ್ನುವ ಕಾರಣಕ್ಕಾಗಿ. ಹೀಗೆ ವಿವರಣಾತ್ಮಕವಾಗಿರ್ತಕ್ಕಂತಹ ಒಂದು ಪುಸ್ತಕದ ಜೊತೆಗೆ ಅನೇಕ ವಿಮರ್ಶಕರ ಅನೇಕ ವಿಮರ್ಶಕರ ಅಭಿಪ್ರಾಯಗಳನ್ನು ಇವರು ಕ್ರೋಢೀಕರಿಸ್ತಾರೆ, ವಸ್ತುವಿನ ವಿವರಗಳನ್ನು ಕ್ರೋಢೀಕರಿಸ್ತಾರೆ, ವಿಮರ್ಶಕರ ಅಭಿಪ್ರಾಯಗಳನ್ನು ಕ್ರೋಢೀಕರಿಸ್ತಾರೆ. ಇವನ್ನ ಕ್ರೋಢೀಕರಿಸೋದ್ರ ಮುಖಾಂತರವಾಗಿಯೇ ನಮಗೆ ಮಾಸ್ತಿಯನ್ನ ಮತ್ತು ಕಾರಂತರನ್ನ ಅರ್ಥೈಸುವ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಈ ಕೃತಿಗಳ ಮುಖಾಂತರವಾಗಿ ಅವರು ಮಾಡ್ತಾ ಹೋಗ್ತಾರೆ. ಮುಖ್ಯವಾಗಿ ನನಗೆ ಇವರಿಬ್ರು ಯಾಕೆ ಮುಖ್ಯ ಅಂತ ಅನ್ಸುತ್ತೆ ಅಂದ್ರೆ, ಇವರಿಬ್ರು ಯಾರು ಕಾರಂತರು ಮತ್ತು ಮಾಸ್ತಿಯವರು ವಿಶ್ವವಿದ್ಯಾಲಯದಿಂದ ಹೊರಹೊಮ್ಮಿದ ಸಾಹಿತಿಗಳಲ್ಲ, ಅದು ಬಹಳ ಮುಖ್ಯ. ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥವ್ರಿಗೆ ಇವರು ನಿಜವಾದ ಪಾಠ ಆಗಬೇಕು. ವಿಶ್ವವಿದ್ಯಾಲಯದಿಂದ ಹೊರಹೊಮ್ಮಿದ ಸಾಹಿತಿಗಳಾಗಿರ್ಲಿಲ್ಲ. ಮಾಸ್ತಿಯವರು ಒಬ್ಬ ಅಧಿಕಾರಿಯಾಗಿದ್ದಂಥವ್ರು. ಕಾರಂತರು ಎಷ್ಟು ಓದಿದ್ದಾರೆ ಎಷ್ಟು ಓದಿದ್ದಾರೆ ಅನ್ನೋದು ಇಲ್ಲಿ ಮುಖ್ಯವೇ ಅಲ್ಲ. ಓದೋದು ಅಂದ್ರೆ ಕ್ರಮಬದ್ಧ ಶಿಕ್ಷಣ, ಪದವಿಗಳಷ್ಟೇ ಅಲ್ಲ. ಓದು ಅನ್ನೋದಕ್ಕೆ ಪದವಿಗೂ ಓದಿಗೂ ಸಂಬಂಧವೇ ಇಲ್ವೇ ಇಲ್ಲ ಅದು. ಹಾಗಾಗಿ ವಿಶ್ವವಿದ್ಯಾಲಯದ ಹೊರಗಿರ್ತಕ್ಕಂಥ ಇವರಿಬ್ಬರೂ ಸಹ ಕನ್ನಡಕ್ಕೆ ಕೊಟ್ಟಿರುವಂತಹ ಕೊಡುಗೆ ಇದೆಯಲ್ಲ, ಇದು ವಿಶ್ವವಿದ್ಯಾಲಯಗಳಲ್ಲಿರುವ ನಮ್ಮಂಥವರಿಗೂ ಒಂದು ಪಾಠ ಆಗಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಷ್ಟು ಮಾತುಗಳನ್ನ ಹೇಳ್ತಾ ಮುನಿಯಪ್ಪನವರ ಎರಡೂ ಕೃತಿಗಳನ್ನ ನಾನು ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಮತ್ತು ಇದನ್ನು ಓದೋದ್ರ ಮುಖಾಂತರವಾಗಿ ಮತ್ತೊಮ್ಮೆ ಕಾರಂತರನ್ನ ಮಾಸ್ತಿಯವರನ್ನ ನೀವೆಲ್ಲರೂ ಭೇಟಿಯಾಗುವ ಒಂದು ಅವಕಾಶ ಲಭ್ಯವಾಗಿದೆ ಅಂತ ಭಾವಿಸಿಕೊಂಡು ಅವರಿಗೆ ಅಭಿನಂದನೆಗಳನ್ನು ಹೇಳಿ ಕೇಳಿದ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳ್ತೇನೆ. ನಮಸ್ಕಾರ.